ಇತ್ತೀಚೆಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಗವಂಚಿತಪಲ್ಲಿ ಗ್ರಾಮದಲ್ಲಿ ಶ್ರೀರಾಮ ಫೋಟೋ ಇರುವ ಧ್ವಜಗಳನ್ನು ಎಲ್ಲೆಂದರಲ್ಲಿ ಬಿಸಾಕಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಪಿಡಿಓ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಅಡ್ಗಲ್ ಪಂಚಾಯಿತಿ ಪಿಡಿಓ.
ಅದು ಮುಚ್ಚಿ ಅಲ್ಲಿ ಮೇ ಎಲ್ಲ ಮೇಲೆ ಇಟ್ಟಿದ್ದೀವಿ ಸರ್.
ಸರ್, ಇವಾಗ ಅಡ್ಗಲ್ ಗ್ರಾಮ ಪಂಚಾಯತಿಯಲ್ಲಿ ಇದು ದಿಗುಚಿಂತಪಲ್ಲಿ ಮತ್ತು ವೇಂಪಲ್ಲಿಯಲ್ಲಿ ನಾವು ಫ್ಲೆಕ್ಸಿಗಳನ್ನು ತೆಗೆಸಿದ್ದೀವಿ. ದೇವರದ್ದು ಶ್ರೀರಾಮ್ ದೇವ್ರದ್ದು ಫ್ಲೆಕ್ಸಿಗಳು ತೆಗೆದು ನಾವಿಲ್ಲಿ ಜೋಪಾನವಾಗಿ ಇಟ್ಟಿದ್ದೀವಿ ಆಫೀಸಲ್ಲಿ. ಅದನ್ನು ನೀವು ನೋಡ್ಬೋದು. ನಿನ್ನೆ ಕೂಡ ಇ ಒ ಸಾಹೇಬರು ಅವರೆಲ್ಲ ಬಂದು ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ಮಾಜರ್ ಮಾಡಿ ಮತ್ತು ಜನರನ್ನು ಕೂಡ ಕೇಳಿ ಇದನ್ನು ಸ್ಥಳ ಪರಿಶೀಲನೆ ಮಾಡಿ ರಿಪೋರ್ಟ್ ಕೂಡ ಹಾಕಿದ್ದಾರೆ. ಏನು ಇದು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸರಿಯಾಗಿದೆ, ಇಲ್ಲಿ ಮಾಡಿರೋದೆಲ್ಲ ಕರೆಕ್ಟಾಗಿ ಮಾಡಿದ್ದಾರೆ ಸಿಬ್ಬಂದಿಯವರು ಅಂತ ಹೇಳಿದ್ದಾರೆ. ನಿನ್ನೆ ಎಂ ಪಿ ಸಾಹೇಬರು ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಬಂದು ಸ್ಥಳ ಪರಿಶೀಲನೆ ಮಾಡಲಿ, ಅವರು ಕೂಡ ಬೇಕಾದರೆ ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಆ ಥರ ಯಾವುದೂ ಅಹಿತರ ಘಟನೆಗಳು ನಡೆದಂಗೆ ನಾವಿಲ್ಲಿ ನಡ್ಕೊಳ್ತಾ ಇದ್ದೀವಿ. ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದು ಒಬ್ಬರಾಗಿ ಒಂದಾಗಿ ಹೋಗ್ತಾ ಇದ್ದೀವಿ. ಎಲ್ಲ ಹಬ್ಬಗಳನ್ನು ಒಂದು ಒಂದಾಗಿ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬೇರೆ ಯಾರೋ ಕಿಡಿಗೇಡಿ ಮಾಡಿದ್ದರಿಂದ ಈ ಥರ ಅಪಪ್ರಚಾರ ಮಾಡ್ತಾಯಿದ್ದಾರೆ. ಇದೆಲ್ಲ ಸುಳ್ಳು ಆರೋಪಗಳನ್ನು ಮಾಡ್ತಾಯಿದ್ದಾರೆ.
ಸರ್, ನಿಮ್ಮ ಸ್ಟಾಫೇ ಯಾ ಯಾರಿಗೋ.
ಇಲ್ಲ, ನಮ್ಮ ಸ್ಟಾಫು ಹದಿನೇಳನೇ ತಾರೀಕು ಏನು ಹದಿನೇಳನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬಂತು. ನಾನು ಹದಿನೇಳನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಮೀಟಿಂಗಲ್ಲಿ ಇದ್ದೆ. ಮತ್ತು ಅವ್ರು ಹೋಗಿದ್ದಾರೆ. ಅಲ್ಲಿ ತೆಗೆದು ಫ್ಲೆಕ್ಸಿಗಳು ಮತ್ತು ಇದೆಲ್ಲ ತೆಗೆಯುವಾಗ ಕೆಲವರು ಸಾರ್ವಜನಿಕರು ಕೇಳಿದ್ದಾರೆ, ಅವ್ರು ವಾಪಸ್ ಕೊಟ್ಬಿಟ್ಟಿದ್ದಾರೆ. ಯಾವಾಗಲಿ ಹೋಗಿ ಪ್ರೊಟೆಕ್ಟ್ ಮಾಡ್ತಾಯಿಲ್ಲ, ನಾವು ಡೈಲಿ ಡ್ಯೂಟಿಗೆ ಬರ್ತಾನೆ ಇದ್ದೀವಿ. ಅವರೇ ನೋಡಿ, ಇವರೆಲ್ಲ ಇದ್ದಾರೆ ಇಲ್ಲಿ, ಹಿಂದೂಸ್ಗಳೇ ಇಲ್ಲಿ ಎಲ್ಲ ಇರೋದು. ಅವ್ರು ಕೂಡ ನಿನ್ನೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಅವರೇ ಕರೆದು ಪ್ರಶ್ನೆ ಅವ್ರಿಗೆ ನಿನ್ನೆ ಸ್ಟೇಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅದ್ರಿಗೂ ನಿಮ್ಗೆ ಸಂಬಂಧನೇ ಇಲ್ವಾ ಸರ್ ಹಾಗಾದರೆ?
ಇಲ್ಲ, ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ.
ಹ್ಞೂ.
ನಾವು ತಂದಿರೋದು ನೀವು ನೋಡ್ಬೋದು, ಇಲ್ಲಿ ಕೂಡ ಇದೆ.
ಯಾರೋ ಬೇಕಾಗಿ ಮಗ ಮಾಡಿರಿದ್ದಾರೆ ಅನ್ನೋ ನಿಮ್ಮ ಇದು.
ಹೌದೌದು,
ಹ್ಞೂ.
ಎಂ ಪಿ ಸಾಹೇಬರು ನೀವೇ ಬೇಕಾಗಿ ಮಾಡಿದಾರ ಅಂತ ಹೇಳ್ತಿದಾರಲ್ಲ.
ಇವಾಗ ಎಂ ಪಿ ಸಾಹೇಬರು ಬೇಕಾಗಿ ಮಾಡಿದ್ದಾರೆ ಅಂದರೆ ನಾನು ನೋಡ್ಬೋದಲ್ಲ.
ಅವ್ರು ತನಿಖೆ ಮಾಡ್ಬೋದಾಗಿತ್ತಲ್ಲ.
ಇಲ್ಲಿ ಇವಾಗ ಪೊಲೀಸ್ನವರು ಇದ್ದಾರೆ ಸ್ಪಾಟಲ್ಲಿ. ಪೊಲೀಸ್ನವ್ರು ನಮ್ಗೆ ಇಂಟಿಮೇಷನ್ ಕೊಟ್ಟ ತಕ್ಷಣ ನಾವು ಬಂದಿದ್ದೀವಿ, ಸಾರ್ವಜನಿಕರು ಬಂದಿದ್ದಾರೆ, ಎಲ್ಲರೂ
ಎಂ ಪಿ ಸಾಹೇಬ್ರು ಇಲ್ಲಿ ಬಂದಿಲ್ಲ ಅಲ್ವಾ? ಅವ್ರದ್ದೇ ಮಾತಾಡ್ಬೇಕು.
ಒಂದು ನಿಮಿಷ, ಪ್ರೆಸ್ ಮೀಟ್ ಹೋಗಿ ಒಂದು ನಿಮಿಷ.
ಇದು ಈ ಟೋಟಲ್ ಪಂಚಾಯತಿಯಿಂದ ಎಲ್ಲ ಈ ಹೋಬ್ಳಿಯಿಂದನಾದರೂ ಯಾರಾದರೂ ಬಂದು ಅಲ್ಲಿ ಬೇರೆಯವರು ಪ್ರೊಟೆಸ್ಟ್ ಮಾಡ್ಬೋದಲ್ಲ, ಈ ಥರ ಮಾಡಿದ ತಪ್ಪು ಅಂತ ಹೇಳ್ಬಿಟ್ಟು. ಯಾರ ಗಮನಕ್ಕೆ ತಪ್ಪು ಅಂತಿಲ್ಲ. ನಾನು ಇದಕ್ಕೆ ಮುಂಚೆ ಕೂಡ ಎರಡು ಸಾವಿರದ ಹತ್ತರಲ್ಲಿ ನೀವು ನೋಡ್ಬೋದು, ಗುಮ್ನಾನ್ಪಲ್ಲಿಗೆ ಹೋಗ್ಬಿಟ್ಟು ಈ ಪಕ್ಕದ ವಿಲೇಜೇ ಎರಡು ಮೂರು ಕಿಲೋಮೀಟ್ರ್ ಇದೆ, ಅದು ಹೋಗ್ಬಿಟ್ಟು ನೀವು ನೋಡ್ಬೋದು. ಅಲ್ಲಿ ಕೂಡ ನಾವು ಕೋದಂಡರಾಮಸ್ವಾಮಿ ದೇವಸ್ಥಾನವನ್ನು ಕಟ್ಟಿಸಿದ್ದೀವಿ. ಆ ಈ ದೇವಸ್ಥಾನದ ಮೇಲೆ ಕೂಡ ನಮ್ಮ ಹೆಸರಿದೆ, ಅವ್ರು ಹಾಕ್ಕೊಂಡಿದ್ದಾರೆ. ಹೋಗಿ ನೀವು ನೋಡ್ಬೋದು, ಅದನ್ನು ನೋಡ್ಬೋದು. ಇಲ್ಲ ಇಲ್ಲಿ ಒಂದು ಶಿವಸೇವಾ ಸಂಘ ಅಂತ ಹೇಳ್ಬಿಟ್ಟಿದೆ, ಅವ್ರಿಗೂ ಕೇಳ್ಬೋದು. ಇಲ್ಲಿ ದೇವಸ್ಥಾನ ಈ ದೇವಸ್ಥಾನಕ್ಕೆ ಮೊನ್ನೆ ಶಿವರಾತ್ರಿಗೆ ನಿಮ್ಮದೇ ಇದು ಬೇಕು ಅಂತ ಹೇಳಿದ್ರೆ ಅಲಂಕಾರ ಎಲ್ಲ ಮಾಡಿಸಿದ್ವಿ, ಹೂವಿನ ಅಲಂಕಾರ ಎಲ್ಲ ನಾವೇ ಮಾಡಿಸಿದ್ದೀವಿ. ಇಲ್ಲಿ ಮುಸ್ಲಿಂ ಹಿಂದೂ ಅಂತ ಯಾರೂ ಇಲ್ಲ, ಎಲ್ಲ ಸ್ನೇಹದಿಂದ ಹೋಗ್ತಾ ಇದ್ದೀವಿ. ಯಾರೋ ಕಿಡಿಗೇಡಿಗಳು ಹಿಂದೂ ಮುಸ್ಲಿಂ ಗಲಾಟೆ ಇಡೋಕ್ಕೆ ಈ ಥರ ಮಾಡಿಸ್ ಮಾಡಿಸಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ನೀವೇ ನೋಡ್ಬೋದು, ವಿಚಾರಿಸ್ಕೋಬೋದು. ಜನರಿಗೆಲ್ಲ ಬೇಕಾದರೆ ವಿಚಾರಿಸ್ಕೊಂಡು ಮಾಡ್ಬೋದು.